ಪುಣ್ಯಕ್ಷೇತ್ರ ಇದು. ಸಮುದ್ರದ ದಡದಲ್ಲಿ ತಮಿಳುನಾಡಿನಲ್ಲಿ ಇರುವಂಥ ಸ್ಥಳ ಕನ್ಯಾಕುಮಾರಿ. ಕನ್ಯಾಕುಮಾರಿ ಸ್ವಾಮಿ ವಿವೇಕಾನಂದ ಹಿಂದೂ ಧರ್ಮವನ್ನು ವಿಶ್ವಕ್ಕೆ ಪರಿಚಯಿಸಲು ಹೊರಡುವುದಕ್ಕೆ ಮುಂಚೆ ತಪಸ್ಸು ಮಾಡಿದಂತಹ ಪುಣ್ಯಸ್ಥಳ. ಭಾರತದ ಸಿರಿಮೆಯನ್ನು, ಧಾರ್ಮಿಕ ದಾರಿಯನ್ನು, ಕಲಾಚಾರಗಳನ್ನು ಎತ್ತಿ ಹಿಡಿದ ಭಾರತ ಮಾತೆಯ ಹೆಮ್ಮೆಯ ಪುತ್ರ ಸ್ವಾಮಿ ವಿವೇಕಾನಂದ ತಪಸ್ಸು ಮಾಡಿದಂಥ ಕ್ಷೇತ್ರ ಕನ್ಯಾಕುಮಾರಿ. ಕನ್ಯಾಕುಮಾರಿಯ ದಡದಲ್ಲಿ ಕನ್ಯೆಯಾಗಿ ಕುಮಾರಿಯಾಗಿ ದೇವಿ ಕನ್ಯಾಕುಮಾರಿಯಾಗಿ ನೆಲೆಸಿದ್ದಾಳೆ. ಸಮುದ್ರದ ಮಧ್ಯದಲ್ಲಿ ಸ್ವಾಮಿ ವಿವೇಕಾನಂದ ತಪಸ್ಸು ಮಾಡಿದಂತಹ ಸ್ವಾಮಿ ವಿವೇಕಾನಂದನ ಮೆಮೋರಿಯಲ್ ರಾಕ್ ಇದೆ. ಅಲ್ಲಿ ಕನ್ಯಾಕುಮಾರಿಯ ಪಾದಗಳನ್ನು ದರ್ಶನ ಮಾಡಲು ಸಮುದ್ರದಲ್ಲಿ ಹಡಗುಗಳಲ್ಲಿ ಭಕ್ತಾದಿಗಳು ಪ್ರತಿದಿನವೂ ಹೋಗಿ ಬರುತ್ತಿದ್ದಾರೆ.
ನೀಲಾಕಾಶದಲ್ಲಿ ನಿರ್ಮಲ ಜ್ಯೋತಿಯಲ್ಲಿ ನಿನ್ನ ಮುದ್ದು ಮುಖವಾ ತೋರು ಸ್ವಾಮಿ, ನಿನ್ನ ಮುದ್ದು ಮುಖವಾ ತೋರು. ನೀಲಾಕಾಶದಲ್ಲಿ ನಿರ್ಮಲ ಜ್ಯೋತಿಯಲ್ಲಿ ನಿನ್ನ ಮುದ್ದು ಮುಖ.
ಮೂರು ಸಮುದ್ರಗಳು ಸಂಗಮವಾಗಿರುವಂತಹ ಸ್ಥಳ, ಭಾರತ ಮಾತೆಯ ಪಾದ ಕಮಲಗಳಿರುವಂತಹ ಪುಣ್ಯ ಕ್ಷೇತ್ರ ಕನ್ಯಾಕುಮಾರಿ. ಕನ್ಯಾಕುಮಾರಿಯ ಸಮುದ್ರದ ಅಲೆಗಳಲ್ಲಿ ಕನ್ಯಾಕುಮಾರಿಯ ಮಾಡಿ ಮುಂದಿನ ಪುಣ್ಯಕ್ಷೇತ್ರಕ್ಕೆ ಸ್ವಾಮಿ ಮಾರುಗಳು ಪ್ರಯಾಣವನ್ನು ಮುಂದುವರಿಸುತ್ತಿದ್ದಾರೆ. ರಾಮೇಶ್ವರದಲ್ಲಿ ಶ್ರೀರಾಮ ಪೂಜೆ ಮಾಡಿದಂತಹ ಲಿಂಗವನ್ನು ನಮ್ಮ ಭಕ್ತಾದಿಗಳೆಲ್ಲರೂ ದರ್ಶನವನ್ನು ಮಾಡಿ ಪುಣ್ಯವನ್ನು ಪಡೆದು ಶಬರಿಮಲೆ ಯಾತ್ರೆಯನ್ನು ಮುಂದೆ ಸಾಗುತ್ತಾ ಇರ್ತಾರೆ.
ಆನಂದ ನೀನು ತರುವೆಯ. ಬಂಗಾರ ನವಿಲುಗಳು ವಜ್ರಗಳ ಕುಕ್ಕುತ್ತ, ಬಂಗಾರ ನವಿಲುಗಳು ವಜ್ರಗಳ ಕುಕ್ಕುತ್ತ ನೃತ್ಯವ ಮಾಡಿ ಬರುವವೋ ಸ್ವಾಮಿ, ಚಾಮರ ಬೀಸುತ್ತಿರುವವೋ. ನೀಲಾಕಾಶದಲ್ಲಿ ನಿರ್ಮಲ ಜ್ಯೋತಿಯಲ್ಲಿ ನಿನ್ನ ಮುದ್ದು ಮುಖವಾ ತೋರು ಸ್ವಾಮಿ, ನಿನ್ನ ಮುದ್ದು ಮುಖವಾ.
ತಿರುವನಂತಪುರಂ ಕೇರಳದಲ್ಲಿ ರಂಗನಾಥ ಸ್ವಾಮಿಯ ದರ್ಶನಕ್ಕೆ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳೆಲ್ಲರೂ ತಿರುವನಂತಪುರಂಗೆ ಅಲ್ಲಿರುವಂತಹ ರಂಗನಾಥನ ದೇವಸ್ಥಾನಕ್ಕೆ ಹೋಗಿ ಅವನ ದರ್ಶನವನ್ನು ಪಡೆದು ಮುಂದೆ ಶಬರಿಮಲೆಗೆ ಹೊರಡಲಿದ್ದಾರೆ. ತಿರುವನಂತಪುರಂ ಮಹಾರಾಜರು ಆಳಿದಂತಹ ಸ್ಥಳ, ಕೇರಳದ ರಾಜಧಾನಿ. ಇಲ್ಲಿರುವಂತಹ ರಂಗನಾಥನ ದೇವಸ್ಥಾನ ಬಹಳ ಪವಿತ್ರವಾದದ್ದು.
ಕಾಳಿಂಗ ಸರ್ಪಗಳು ಒಡೆಯಾಗಿ,
ಶಬರಿಮಲೆ ಯಾತ್ರೆಯನ್ನು ಮಾಡುವುದಕ್ಕೆ ಮುಂಚೆ
ಸರ್ಪಗಳು ಒಡೆಯ
ಒಬ್ಬ ಒಳ್ಳೆ ಗುರುಗಳ ನೇತೃತ್ವದಲ್ಲಿ ಒಂದು ಭಜನಾ ಮಂದಿರವನ್ನು
ನಿನ್ನ ಜೊತೆ ಸ್ವಾಮಿ ನಿನಗಾಗಿ
ಕಟ್ಟಿ ಅಲ್ಲಿ ಭಜನಾ ವಿಧಿ ವಿಧಾನಗಳನ್ನು, ಪೂಜಾ ವಿಧಿ ವಿಧಾನಗಳನ್ನು ಭಕ್ತಾದಿಗಳಿಗೆ ತಿಳಿಸಿ, ಗುರುಗಳನ್ನು ಹಿರಿಯರನ್ನು ಕರೆತಂದು ಶಬರಿಮಲೆ ಯಾತ್ರಿಕರಿಗೆ ಒಳ್ಳೆಯ ವಿಚಾರಗಳನ್ನು, ಧಾರ್ಮಿಕ ನೀತಿ ನಿಯಮಗಳನ್ನು ತಿಳಿ ಹೇಳಿ ಯಾತ್ರೆಯನ್ನು ಮಾಡುವುದು ವಾಡಿಕೆ ಪದ್ಧತಿ. ಕೆಲವು ಕಡೆಗಳಲ್ಲಿ, ಕೆಲವು ಊರುಗಳಲ್ಲಿ ಭಕ್ತಾದಿಗಳೆಲ್ಲರೂ ಸೇರಿ ಸುಂದರವಾದ ಅಯ್ಯಪ್ಪನ ಮಂದಿರಗಳನ್ನು ಕಟ್ಟಿ ಅಯ್ಯಪ್ಪನ ಪವಿತ್ರ ಮೂರ್ತಿಗಳನ್ನು ಸ್ಥಾಪನೆ ಮಾಡಿ ಅವನ ಕರುಣೆಗೆ ಪಾತ್ರರಾಗಿರುತ್ತಾರೆ. ಅದರಲ್ಲಿ ಈ ಅಯ್ಯಪ್ಪನ ಮೂರ್ತಿಯೂ ಒಂದು.
ಆರಾಟು ಪೂಜೆಗೆಂದು ಆನೆಗಳ ಜೊತೆ ಸೇರಿ, ಆರಾಟು ಪೂಜೆಗೆಂದು ಆನೆಗಳ ಜೊತೆ ಸೇರಿ ಪಂಪಾ ನದಿಗೆ ಬರುವೆಯೋ ಸ್ವಾಮಿ, ದರ್ಶನ ಪುಣ್ಯ ತರುವೆಯೋ. ಆಕಾಶ ಗಂಗೆಯಲ್ಲಿ ಗರುಡನು ನೀರಾಡಿ, ಆಕಾಶ ಗಂಗೆಯಲ್ಲಿ ಗರುಡನು ನೀರಾಡಿ ತಿರುವಾಭರಣ ತರುವನೋ ಸ್ವಾಮಿ, ನಿನ್ನ ಬಳಿ ಹಾರಿ ಬರುವನೋ. ನೀಲಾಕಾಶದಲ್ಲಿ ನಿರ್ಮಲ ಜ್ಯೋತಿಯಲ್ಲಿ ನಿನ್ನ ಮುದ್ದು ಮುಖವಾ ತೋರೋ ಸ್ವಾಮಿ, ನಿನ್ನ ಮುದ್ದು ಮುಖವಾ ತೋರೋ. ಮುತ್ತಿನ ಮಣಿ ಅಯ್ಯಪ್ಪ ನಿನ್ನ ಮುಖ ತೋರೋ ಅಯ್ಯಪ್ಪ, ಮಣಿಕಂಠ ಅಯ್ಯಪ್ಪ ನೀ ಮಾತಾಡೋ ಅಯ್ಯಪ್ಪ. ಮುತ್ತಿನ ಮಣಿ ಅಯ್ಯಪ್ಪ ನಿನ್ನ ಮುಖ ತೋರೋ ಅಯ್ಯಪ್ಪ, ಮಣಿಕಂಠ ಅಯ್ಯಪ್ಪ ನೀ ಮಾತಾಡೋ ಅಯ್ಯಪ್ಪ, ನಿನ್ನ ಮುಖ ತೋರೋ ಅಯ್ಯಪ್ಪ ನೀ ಮಾತಾಡೋ ಅಯ್ಯಪ್ಪ.
ಸ್ವಾಮಿ ಅಯ್ಯನಯ್ಯಪ್ಪನ ದರ್ಶನಕ್ಕೆ ಹೊರಡಂತ ಭಕ್ತಾದಿಗಳು ಒಂದೊಂದೇ ಕ್ಷೇತ್ರವಾಗಿ ದೇವಾನ ದೇವತೆಗಳನ್ನು ದರ್ಶನ ಮಾಡಿ ಮುಂದೆ ಸಾಗುತ್ತಿರುತ್ತಾರೆ. ದಿಂಡುಕಲ್ ದೇವಿ ಕೋಟೆ ಮಾರಿಕಾಂಬ ನೆಲೆಸಿರುವಂತಹ ಪುಣ್ಯಕ್ಷೇತ್ರ. ಟಿಪ್ಪು ಸುಲ್ತಾನ್, ಹೈದರಲಿ ಮುಂತಾದವರು ಆಳಿದಂತಹ ಕೋಟೆ ಇರುವಂತಹ ಸ್ಥಳ ದಿಂಡುಕಲ್. ಪವಿತ್ರವಾದ ಆ ಕ್ಷೇತ್ರದಲ್ಲಿ ದೇವಿಯ
ಮಂಗಳ ನಾಯಕನೇ ಸ್ವಾಮಿ ತಿಂಗಳ ಚಂದಿರನೇ, ಮಂಗಳ ನಾಯಕನೇ ಸ್ವಾಮಿ ತಿಂಗಳ ಚಂದಿರನೇ, ವಂದಿಸುವೆ ನಿನಗೆ ಸ್ವಾಮಿ ಪಂದಳ ಬಾಲಕನೇ,
ಕೃಪೆಯನ್ನು ಪಡೆದಿರುವಂತಹ ಶಿವಶಕ್ತಿ ನಾಗರಾಜ್ ಅವರು ಸ್ವಾಮಿ ಅಯ್ಯಪ್ಪನ ಭಕ್ತಾದಿಗಳಿಗೆ ದಾರಿ ದೀಪವನ್ನು ಬೆಳಗಿ ತೋರಿಸುತ್ತಿದ್ದಾರೆ. ದೇವಿಯ ಪ್ರಸಾದವನ್ನು ನೀಡಿ ಯಾತ್ರೆ ಸುಖವಾಗಿ ಇರಲೆಂದು ಆಶೀರ್ವಾದಗಳನ್ನು ತುಂಬಿ ಕೊಟ್ಟು ಕಳುಹಿಸುತ್ತಿರುತ್ತಾರೆ.
ವಂದಿಸುವೆ ನಿನಗೆ ಸ್ವಾಮಿ ಪಂದಳ ಬಾಲಕನೇ, ಮಂಗಳ ನಾಯಕನೇ ಸ್ವಾಮಿ ತಿಂಗಳ ಚಂದಿರನೇ.
ಇದೇ ರೀತಿಯಲ್ಲಿ ಶಬರಿಮಲೆ ಹೋಗುವ ದಾರಿಗಳಲ್ಲಿ ಹಲವಾರು ದೇವಸ್ಥಾನಗಳಲ್ಲಿ ಇರುವಂತಹ ಗುರುಗಳು, ಗಣ್ಯರು ಶಬರಿಮಲೆ ಯಾತ್ರಿಗರಿಗೆ ಸಕಲ ಸೌಕರ್ಯಗಳನ್ನು ಒದಗಿಸಿಕೊಟ್ಟು ಯಾತ್ರೆ ಸುಗಮವಾಗಿ ನಡೆಯಲೆಂದು ಆಶೀರ್ವಾದಗಳನ್ನು ನೀಡುತ್ತಾರೆ.
ಶಬರಿಯ ಸಿರಿ ಒಡೆಯ ಭಕ್ತರ ಮೊರೆಯನು ಆಲಿಸೆಯ, ಶಬರಿಯ ಸಿರಿ ಒಡೆಯ ಭಕ್ತರ ಮೊರೆಯನು ಆಲಿಸೆಯ, ಕರಿಮಲಗಿರಿ ಒಡೆಯ ಕರಿಮಲಗಿರಿ ಒಡೆಯ ಕಲಿಯುಗ ಕತ್ತಲೆ ನೀಗಿಸೆಯ, ಮಂಗಳ ನಾಯಕನೇ ಸ್ವಾಮಿ ತಿಂಗಳ ಚಂದಿರನೇ, ವಂದಿಸುವೆ ನಿನಗೆ ಸ್ವಾಮಿ ಪಂದಳ ಬಾಲಕನೇ, ಮಂಗಳ ನಾಯಕನೇ ಸ್ವಾಮಿ ತಿಂಗಳ ಚಂದಿರನೇ.
ದಿಂಡುಕಲ್ ಕೋಟೆ ಇದು ಟಿಪ್ಪು ಸುಲ್ತಾನ್ ಹೈದರಲಿ ಆಳಿದಂತಹ ಕೋಟೆ. ಮೈಸೂರಿನಿಂದ ಮಧುರೈ ತನಕ ಹೋರಾಡಿ ಹೋಗುವ ಸಮಯದಲ್ಲಿ ಈ ಕೋಟೆಯನ್ನು ಹಿಡಿದು ಟಿಪ್ಪು ಸುಲ್ತಾನ್ ಹೈದರಲಿ ಆಳಿದಂತಹ ಕ್ಷೇತ್ರ. ಅವರ ಕಾಲದಲ್ಲಿ ಇಸ್ಲಾಮಿಯ ಧರ್ಮದೊಂದಿಗೆ ಹಿಂದೂ ಧರ್ಮವನ್ನು ಬೆಳೆಸಿದಂತಹ ಪುಣ್ಯಕ್ಷೇತ್ರ. ದೇವಿ ಕೋಟೆ ಮಾರಿಯಮ್ಮನ್ ಇರುವಂತಹ ಕ್ಷೇತ್ರ. ಅನ್ನೆಯ ಅಭಿರಾಮಿ ನೆಲೆಸಿರುವಂತಹ ಕ್ಷೇತ್ರ ದಿಂಡುಕಲ್. ದಿಂಬು ತರಹದಲ್ಲಿ ಇರುವಂತಹ ಈ ಕಲ್ಲಿನ ಬಂಡೆಗೆ ದಿಂಡುಕಲ್ ಎಂದು ಹೆಸರನ್ನು ಕೊಟ್ಟಿದ್ದಾರೆ. ಈ ಪವಿತ್ರ ಕೊಳದಲ್ಲಿ ಸ್ನಾನವನ್ನು ಮಾಡಿ, ಕೋಟೆ ಮಾರಿಯಮ್ಮನ ದರ್ಶನವನ್ನು ಮಾಡಿ, ತಾಯಿ ಅಭಿರಾಮಿಯ ದರ್ಶನವನ್ನು ಮಾಡಿ ಪುಣ್ಯವನ್ನು ಭಕ್ತಾದಿಗಳು ಹೊತ್ತು ಶಬರಿಮಲೆಗೆ ಮುಂದೆ ಸಾಗುತ್ತಾರೆ.
ಅರಿವಿನ ಗುರು ನೀನು ಸ್ವಾಮಿ, ಧರ್ಮದ ಸಿರಿ ನೀನು. ಅರಿವಿನ ಗುರು ನೀನು ಸ್ವಾಮಿ, ಧರ್ಮದ ಸಿರಿ ನೀನು. ವಿಶ್ವಶಾಂತಿ
ಪಳನಿ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ. ಆರು ಪಡೈ ವೀಡೆಂದು ಸುಬ್ರಹ್ಮಣ್ಯ ದೇವರಿಗೆ ಇಷ್ಟವಾದ ಕ್ಷೇತ್ರಗಳಲ್ಲಿ ಆರು ಕ್ಷೇತ್ರಗಳಲ್ಲಿ ತಿರುಚಂದೂರ್, ತಿರುಪರಂಗುಂಡ್ರಂ, ಪಳಮುದಿರ್ಚೋಲೈ, ತಿರುತ್ತನಿ, ಸ್ವಾಮಿಮಲೈ, ಪಳನಿ. ಪಳನಿ ಸುಬ್ರಹ್ಮಣ್ಯ ದೇವಸ್ಥಾನದ ಪವಿತ್ರ ಮೆಟ್ಲುಗಳು. ಈ ಗುಡ್ಡದ ಮೇಲೆ ಸುಬ್ರಹ್ಮಣ್ಯ ಪಳನಿ ಮುರುಗನಾಗಿ ದರ್ಶನವನ್ನು ನೀಡುತ್ತಾನೆ. ಶಬರಿಮಲೆ ಯಾತ್ರಿಗರು ಸುಬ್ರಹ್ಮಣ್ಯ ದೇವರನ್ನು, ಅಯ್ಯನಯ್ಯಪ್ಪನ ಸಹೋದರನ ದರ್ಶನವನ್ನು ಮಾಡಿ ತನ್ನ ಭಕ್ತಾದಿಗಳಿಗೆ ಆಶೀರ್ವಾದವನ್ನು ಕೊಟ್ಟಿದ ನಂತರ ಸ್ವೀಕರಿಸಿದ ಭಕ್ತಾದಿಗಳು ಶಬರಿಮಲೆ ಯಾತ್ರೆಗೆ ಮುಂದೆ ಹೊರಡುತ್ತಾ ಇದ್ದಾರೆ.